ಹಾಯ್, ಹಲೋ, ನಮಸ್ಕಾರ. ನಾನು ಡಾಕ್ಟರ್ ಮಂಜುಳಾ, ಕಾಸ್ಮೆಟಾಲಜಿಸ್ಟ್. ಇವತ್ತಿನ ಈ ವಿಡಿಯೋದಲ್ಲಿ ಬಂಗಿನ ಸಮಸ್ಯೆಗೆ ಪರಿಹಾರ ಏನು ಅಂತ ತಿಳಿಸ್ತೇನೆ. ಸಾಕಷ್ಟು ಜನ ಡಾಕ್ಟ್ರಿಗೆ ನೀವು ಕನ್ಸಲ್ಟ್ ಮಾಡಿರ್ತೀರ, ಬಟ್ ಆದರೂ ರಿಸಲ್ಟ್ ಸಿಗ್ತಿರಲ್ಲ. ಅದು ಯಾಕೆ ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ರಿಗೂ ತಿಳಿಸ್ತೇನೆ. ಮೊದಲನೇದಾಗಿ, ಎಕ್ಸ್ಫೋಲಿಯೇಷನ್ ಕ್ರೀಮ್ನ ಸುಮಾರು ಜನ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರೋದಿಲ್ಲ. ಹಾಗಾಗಿ ನಿಮಗೆ ಉತ್ತಮ ರಿಸಲ್ಟ್ ಸಿಗ್ತಿರಲ್ಲ. ಸೊ ಒಂದು ಎಕ್ಸ್ಫೋಲಿಯೇಷನ್ ಬಳಕೆ ಮಾಡುವುದು ತುಂಬ ಅಗತ್ಯ. ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೇನೆ ಒಂದು ಕ್ರೀಮ್ನ. ಅದನ್ನು ವಾರಕ್ಕೊಮ್ಮೆ ಮಾತ್ರ ಉಪಯೋಗಿಸ್ಬೇಕು. ಎಕ್ಸ್ಫೋಲಿಯೇಷನ್ ಕ್ರೀಮ್ ಯಾವಾಗಲೂ ಡೈಲಿ ಯೂಸ್ ಮಾಡಬಾರ್ದು. ಎರಡನೇ ಕಾರಣ, ಸನ್ಸ್ಕ್ರೀನ್ನ ಬಳಕೆ ಮಾಡದೇ ಇರೋದು. ಅದು ಯಾಕೆ ಅಂತ, ನಾನು ಬಿಸಿಲಿಗೆ ಹೋಗಲ್ಲ, ಯಾಕೆ ಯೂಸ್ ಮಾಡಬೇಕು ಅಂತ ಸುಮಾರು ಜನ ನೆಗ್ಲೆಕ್ಟ್ ಮಾಡಿರ್ತಾರೆ. ಸೊ ಅದನ್ನು ಮಾಡಬೇಡಿ. ದಯವಿಟ್ಟು ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಡಾಕ್ಟರ್ಸ್ ಎಲ್ಲ ಪ್ರಿಸ್ಕ್ರೈಬ್ ಮಾಡಿರ್ತಾರೆ, ಬಟ್ ನೀವು ಯೂಸ್ ಮಾಡಿರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.